ಮಧ್ಯಾಹ್ನ ಊಟ ನೋಡ್ರಿ ಸ್ಪೆಷಲ್ ಇವತ್ತು ರಾಗಿ ಮುದ್ದೆ ಮಾಡಿ ನೋಡ್ರಿ. ರಾಗಿ ಮುದ್ದೆ ಮತ್ತು ಪಾಪಡು, ಹೀರೆಕಾಯಿ ಕರ್ಚಟ್ನಿ ಮಾಡೀನಿ, ಸಾಂಬಾರು, ಅನ್ನ. ನಿನ್ನೆ ನೈಟ್ ನೋಡ್ರಿ ನಾವು ಇಂಡಿಯನ್ ಕ್ರಾಫ್ಟ್ ಅಂತ ಬಂದಿದ್ದೆ ರೀ. ನಮ್ಮ ಮನೆಯವ್ರ ಜೊತೆಗೆ ಹೋಗಿದ್ದೆ ನಾನು. ಕೆಲವೊಂದು ಐಟಮ್ ಎಲ್ಲ ತಂದಿದ್ದೆ ರೀ, ಚೆನ್ನಾಗಿದೆ ರೀ ಇದು ರಂಗೋಲಿದು. ಆಮೇಲೆ ಮಕ್ಕಳಿಗೆ ಹಾಫ್ ಡೇ ಇದೆ ರೀ ಸ್ಕೂಲ್ ಇವಾಗ. ಅದೇನೋ 10th exam ಇದೆ ಅಂತಾರೆ, ಸೆಂಟ್ರ್ ಇದೆ ಇವ್ರದ್ದು ಸ್ಕೂಲು. ಹಂಗಾಗಿ ಮಕ್ಕಳಿಗೆಲ್ಲ 5 ಜನಕ್ಕೂ ಕರ್ಕೊಂಡು ಹೋದ್ರಾಯ್ತು ಅಂತಂದು ಇವತ್ತು ಮತ್ತೆ ಹೋಗಕತ್ತೀವಿ ನೋಡ್ರಿ. ಚೆನ್ನಾಗಿದ್ದಾವೆ ನೋಡ್ರಿ ಎಲ್ಲ ಐಟಮು. ಟ್ರಯಲ್ ನೋಡಿ ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ವಿ ನಾವು. 1 ಗಂಟೆಗಿದೆ ರೀ ಸ್ಕೂಲು, ಅಷ್ಟರೊಳಗೆ ಬರ್ಬೇಕು ನೋಡ್ರಿ ನಾವು. ಖರ್ಜೂರಣ್ಣಿಂದ ನಾ ಯಾವ್ದಾನ ಒಂದು ಡಬ್ಬಿ ಕೊಡು ತೊಂಬು. ಒಂದ್ರಾಗ ರಂಗೋಲಿ ತುಂಬಿಡ್ತೀನಿ. ಚಲೋ ಐತೆ ನೋಡಿ, ಇದು ಯೂಸ್ಫುಲ್ ಐತೆ ನೋಡಿ. ನೋಡ್ರಿ ನಿಮ್ಮ ಫ್ರೆಂಡ್ಶಿಪ್ ಬ್ಯಾಂಡ್ ಎಲ್ಲ ಹೆಂಗಯ್ಯ. ಇದು ತೋರ್ಸು ತಡಿ ಮನ್ವಿತಾ, ಇದು ತೋರ್ಸು. 6 ಪೀಸ್, ಹಾಂ 6 ಡಿಸೈನ್ಸ್ ಬರ್ತಾವೆ ನೋಡು. 2 ಬಾಕ್ಸ್ ಮತ್ತು 6 ಇದು ಬರ್ತವೆ. ಮಸ್ತ್ ಐತೆ ನೋಡು. ಅವರಲ್ಲಿ ಎಷ್ಟು ಡಿಸೈನ್ ಇದಾವೆ? 8 ಡಿಸೈನ್ ಇದಾವೆ ಏನಮ್ಮ? 16 ಇದ್ದಾವ. ಓಹೋ, ಅಯ್ಯೋ ಲೋಟಸ್ನ ಐತಲ್ಲಮ್ಮ, ಓಮ್ ಐತೆ. ತೊಂಬರಮ್ ತಡಿ ಇವತ್ತು. ಇದು ಐತೆ ಎಲ್ಲ. ಹೌದು ತರಮ್ ತಡಿ. ಬರೀ ಕ್ಯಾಪ್ ಅಷ್ಟೇ ಕೊಡ್ತಾನೆ ಕೇಳಮ್. ಮಾಡಕತ್ತಿದೆ. ಹ್ಞೂ ಹ್ಞೂ ಒಳಗಡೆ ನಿನ್ನೆ ಎಕ್ಸಿಬಿಷನ್ ಹೋಗಿದ್ವಲ್ಲ, ಸುಮ್ಮನೆ ಟ್ರಯಲ್ ನೋಡಕ್ಕಂತ ತಂದೀನಿ. ಚೆನ್ನಾಗಿದ್ರೆ ವಿಡಿಯೋದಾಗ ಹೇಳಿದ್ರಾಯ್ತು ಮತ್ತೆ, ಯಾಕಂದ್ರೆ ಪಾಪ ಎಲ್ಲರ ದುಡ್ಡು ವೇಸ್ಟ್ ಆಗೋದು ಬೇಡ, ಹೌದಲ್ಲ?
ಇಲ್ಲಿ ಬಂದ.
ಹ್ಞೂ ಮಸ್ತ್ ಬಂದದ, ತಗೋಬೋದು. 150 ರುಪೀಸಿಗೆ 6 ಕೊಟ್ಟ ನೋಡು. ಹಾಂ 150 ಅಲ್ಲ, 120.
120 ಅಂದ್ರೆ 20 ರುಪೀಸ್.
ತೋರಿಸ್ತೀನಿ ತಡಿ, ನಾವು ಅಂತಂದೀನಿ. ಇದು ಐದು ಹಾಕಿ ತೋರಿಸ್ತೀನಿ ತಡಿ.
ಇವು ಆರೇ ಡಿಸೈನೇ ನಾವು ಬೇರೆ ಬೇರೆ ಇದ್ದಾವ.
ಏನಪ್ಪ ಗೊತ್ತಿಲ್ಲ, ಎಲ್ಲ ಬಂದವ ನೋಡ್ರಿ ಇದ್ರಾಗ ಅಂದವನು.
ಟೋಟಲ್ ಇವ್ರ ಹತ್ರ 16 ಡಿಸೈನ್ ಇದಾವ. 16 ಅದ್ರಾಗ ಅವನ್ನ 6 ಕೊಟ್ಟಿರ್ತಾರೆ ಅಷ್ಟೇ.
ನಾ ಎಲ್ಲ ಸೇಮೇ ಅನ್ಕೊಂಡು ಸರಿ ನೋಡು, ಇಲ್ಲಿ ಮಾಡಿಬಿಡು. ವಾವ್.
ಹಾ.
ನೋಡಗ, ಲೈಟ್ ಹಾಕ್ಬಾರ್ದಂತ ರಿಷಿತ್. ಆಗ ನೋಡು ನೋಡು ನೋಡಲ್ಲಿಗ. ಹ್ಞೂ, ಹಿಂಗೆ ಹಿಂಗೆ ಮಾಡು, ಮಾತಾಡಿಸ್ತೇನೆ ಅಷ್ಟೇ. ಅಯ್ಯಯ್ಯಯ್ಯಯ್ಯ, ಹಾಂ, ಅಯ್ ಅಯ್, ನೋಡಲ್ಲಿ ನೋಡಲ್ಲಿಗ, ನಾವು ತೆಗೆದ್ರು ಮತ್ತೆಗ ನೋಡಲ್ಲಿಗ. ಆಗ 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 ಅಷ್ಟು ನಿದ್ದೆಗಣೆಗೂ ಮುಚ್ಕೊಳಕತ್ತದ ನೋಡಲ್ಲಿ, ನೋಡಿ ನೋಡಲ್ಲಿ.
ಬಿಡು.
ಅಲ್ಲ ಅಲ್ಲಿ. ಸ್ವಲ್ಪ ಕಾಯಿಪಲ್ಯ ಇತ್ತು ರೀ, ಎಲ್ಲ ಸೋಸಿ ಇಡಕತ್ತಿ ನೋಡ್ರಿ. ಈಗ ಟಿಫಿನ್ ಮಾಡ್ಬೇಕ್ರಿ. ಟಿಫಿನ್ ಮಾಡಿಕೊಂಡು ಹೋಗ್ಬೇಕು ಎಕ್ಸಿಬಿಷನ್ನಿಗೆ. ಯಾಕಂದ್ರೆ 1 ಗಂಟೆಗೆ ಐತಂದರೆ ನಾವು 12 ಗಂಟೆಗೆಲ್ಲ ಅಲ್ಲಿ ಮತ್ತೆ ರಿಟರ್ನ್ ಬಿಡ್ಬೇಕು ರೀ. ಮನೆಗೆ ಬರೋಷ್ಟಿಗೆ 12:30 ಆಗ್ತದೆ. ಮಕ್ಕಳು ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕಲ್ಲ ಅವರು. ಜಲ್ದಿ ಹೋಗಿ ಜಲ್ದಿ ಬಂದ್ರೆ ಆಯ್ತಂತ, ಬಂದಮೇಲೆ ಅಡುಗೆ ಮಾಡಿದ್ರೆ ಆಯಿತು ಅಂದ್ಕೊಂಡಿನಿ ರೀ. ಹಿಂಗಾಗಿ ಸ್ವಲ್ಪ ಜಲ್ದಿ ಹೋಗಕ್ಕೆ. ಮಂಡಾಳ ಒಗ್ಗರಣೆ ಮಾಡಿ ನೋಡ್ರಿ, ಎಲ್ಲರ ಫೇವ್ರೇಟ್ ನಮ್ಮ ಮನೆಯಲ್ಲಿ. ಮಂಡಾಳ ಒಗ್ಗರಣೆ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ ನಮ್ಮ ಮನ್ಯಾಗ, ಎಲ್ಲರಿಗೂ ಇಷ್ಟ ನೋಡ್ರಿ. ಅಡ್ಡ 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 ಇಲ್ಲಿಂದ ಮಾಡು.
ಇವೇನು ಕಟ್ಟಿಗೆ.
ಫೋನ್ ತಾ ಇಲ್ಲಿ, ವಿಡಿಯೋ ಕಾಲ್ ಮಾಡ್ತೀನಿ ಗೀತಾಗ. ಏ ವಿಷಯ.
ತಡಿ. Shopping board.
ಒಂದಕ್ಕೆ 50 50 ಅಂತಮ್ಮ, ಕಾಸ್ಟ್ಲಿ ಆಗಲಿಲ್ಲ.
ಎಲ್ಲ ಅಷ್ಟೇ ಅವು. ಮತ್ತೆ ಅವು ಕಾಸ್ಟ್ಲಿನೇ ಮತ್ತೆ ಅಂಥವು.
ನಮ್ಮ ನಮಗೆ ಗೊತ್ತಿಲ್ಲ, ನಾವು ಇಟ್ಕೊಳರಲ್ಲ, ತರಲ್ಲ.
ಏ, ಇದೆ ನೋಡಿ ರಬ್ಬರ್ ಬ್ಯಾಂಡ್ ಮನ್ವಿತಾ, ಇದೆ ನೋಡು. ಇದು ಐತಲ್ಲ ಹಿಂಗ, ಇದು ಹಿಂಗಿಟ್ಟು ಹಿಂಗ ಜುಟ್ಟಾಗ ಹಿಂಗ ಹೊಸ, ಹಾ, ಜಡಿಗೆ ಹಾಕ್ತಾರ ಹೊಸ ಟೈಪ್. ಹಂಗಿಟ್ಟು ಅದನ್ನ ಸುತ್ತಬೇಕು, ಅಲ್ಲಿ ಜುಟ್ಟಕ್ಕೆ ಹಿಂದ ಸುತ್ತಬೇಕು ಹಿಂಗ.
ಇದು.
ಹಾ.
ಹಾಕಿ.
ಹಂಗ ಸುತ್ತಬೇಕು ಹಂಗ.
ಹಿಂಗ.
ಏ, ಅದು ಅಷ್ಟು ಉದ್ದ ಅಲ್ಲ, ನೀಟ್ ಸುತ್ತಬೇಕು.
ಅಲ್ಲ ಕೇಳಿ, ಎಷ್ಟು ಇದು? 15ಆ?
ಹೋಗಿ ಬಂದ್ವಿ ನೋಡ್ರಿ. ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದರು. ಟೈಮ್ ಆಯಿತು, 1:30 ಆಗ್ತಾ ಬಂದಿದೆ ನೋಡ್ರಿ ಟೈಮು. ಆವಾಗಲೇ ಬಂದ್ವಿ. ಅಡುಗೆನೂ ಸ್ಟಾರ್ಟ್ ಮಾಡಿದೆ ನಾನು. ಅದೇ ಅನ್ನ ಸಾರು ಮಾಡಕತ್ತೀನಿ ರೀ. ಮತ್ತು ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಮಾಡಿದ್ರಾಯ್ತು ಅಂತ ರಾಗಿ ಮುದ್ದೆ ಮಾಡಕತ್ತೀನಿ. ಹಂಗೆ ಇದು ಮಾಡ್ಕೊಂತ ಸ್ವಲ್ಪ ಮಂಡಾಳು ಚುಡುವ ಮತ್ತು ಅವಲಕ್ಕಿ ಮಾಡಿಡ್ಬೇಕಂತಂದು ಅವು ಎರಡೂ ಮಾಡಕತ್ತೀನಿ ನೋಡ್ರಿ. ಐಟಮ್ ಎಲ್ಲ ಚೆನ್ನಾಗಿದ್ದಾವೆ ನೋಡ್ರಿ. ಸ್ವಲ್ಪ ರೇಟ್ ಕಾಸ್ಟ್ಲಿ ಅನ್ನಿಸ್ತಾವ, ಒಂದೊಂದು ಕಡಿಮೆ ಅನ್ನಿಸ್ತಾವ. ಅದ್ರದ್ದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿ ನೋಡ್ರಿ. ನಿನ್ನೆ ಸಾಯಂಕಾಲ ಅಪ್ಲೋಡ್ ಮಾಡೀನಿ. ಇಂಡಿಯನ್ ಕ್ರಾಫ್ಟ್ ಎಕ್ಸಿಬಿಷನ್ ಅಂತಂದು ಸಪ್ರೇಟ್ ಮಾಡಿ ಹಾಕೀವಿ ನೋಡ್ರಿ. ನೋಡ್ರಿ ಅದನ್ನು ಯಾರು ನೋಡಿಲ್ಲ. ನಮ್ಮ ಕಡೆ ನೋಡ್ರಿ ಖಾರ ಮಂಡಾಳ ಅಂತಾರ, ಚುಡುವನು ಅಂತಾರ, ಮಂಡಾಳ ಚುಡುವ, ಕೊಪ್ಪಳ ಮಂಡಾಳ ರೀ ಇವು. ನಾನು ಊರಿಂದ ಬರೋ ಮುಂದೆ ಅಲ್ಲಿಂದನೇ ತಂದಿರ್ತೀನಿ ರೀ ನಾನು. ನಮ್ಮ ರಾಯಚೂರಾಗ ಸಿಗಲ್ಲ ರೀ. ನಮ್ಮ ಊರಲ್ಲಿರೋ ಮಂಡಾಳೆ ಬೇರೆ ರೀ, ನಮ್ಮೂರಲ್ಲಿ ಸಿಗೋದೇ ಬೇರೆ ನೋಡ್ರಿ. ಕೊಪ್ಪಳ ಮಂಡಾಳ ಅಂತಾರೆ ಇವಕ್ಕೆ. ಮಂಡಾಳ ಚುಡುವ ಆಯ್ತು ನೋಡ್ರಿ. ಈಗ ಅವಲಕ್ಕಿ ಮಾಡಕತ್ತೀನಿ. ಈ ಚಳಿಗೆ ಅವಲಕ್ಕಿ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ತಲೆ ಬ್ಯಾನಿ ನೋಡ್ರಿ. ಅವು ನಮ್ಮ ಇರ್ತಾವ ರೀ, ನಮ್ಮಂದ್ರೆ ಏನ್ರ ಮೆತ್ತಗಿರ್ತಾವ. ಅವು ಉರಿಬೇಕಲ್ಲ ರೀ, ಕ್ರಿಸ್ಪಿ ಆಗಲಿಲ್ಲ ಅಂದರೆ ತಿನ್ನಕ್ಕೆ ಮನಸ್ಸು ಬರಲ್ಲ, ಭಾಳ ಹೊತ್ತಾಗುತ್ತೆ ರೀ. ಅದಕ್ಕೆ ಇದ್ರ ಸಲುವಾಗಿ ಅಂತ ನಾನು ಟೈಮು ನಿಂದ್ರಂಗಿಲ್ಲ ನೋಡ್ರಿ. ಇದ್ರ ಸಲುವಾಗಿ ಅಂತ ಮಾಡಲ್ಲ ನಾನು. ಈ ಕಡೆ ಅಡುಗೆ ಮಾಡ್ತಿರ್ತೀನಿ ರೀ. ಅನ್ನ ಆಯಿತು, ಸಾರು ಆಯಿತು, ಆಮೇಲೆ ಈ ಕಡೆ ರಾಗಿ ಮುದ್ದೆ ಮಾಡಕತ್ತೀನಿ ನೋಡ್ರಿ. ರಾಗಿ ಮುದ್ದೆ ಮಾಡ್ಕೊತಾನೆ ಈ ಕಡೆ ಹಂಗೆ ಭಾಳ ಕಡಿಮೆ ಇಟ್ಟೀನಿ ರೀ ಉರಿ. ಕಡಿಮೆ ಇಟ್ಟು ಹಂಗೆ ಕೈ ಆಡಿಸ್ಕೊತ ನಿಂತೀನಿ ನೋಡ್ರಿ. ನೋಡ್ರಿ, ಹೀರೆಕಾಯಿ ಕರಿ ಚಟ್ನಿ ಆಯಿತು, ಆಮೇಲೆ ಸಾರೂ ಆಯಿತು, ಅನ್ನನೂ ಆಯಿತು. ಈಗ ಅಡುಗೆನೂ ಮುಗೀತು ನೋಡ್ರಿ. ಈ ಕಡೆ ಎಲ್ಲ ಮಾಡೋದನ್ನು ಮುಗೀತು ನೋಡ್ರಿ. ಪಾಪಡು, ಹೀರೆಕಾಯಿ ಚಟ್ನಿ, ರಾಗಿ ಮುದ್ದೆ, ಅನ್ನ, ಸಾರು ಫಸ್ಟ್ ಕ್ಲಾಸ್ ಅಂದ್ರೆ ಫಸ್ಟ್ ಕ್ಲಾಸ್ ಆಗಿತ್ತು ನೋಡ್ರಿ ಮಧ್ಯಾಹ್ನ ಊಟ ಇವತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿಂದ ನೋಡ್ರಿ ನಮ್ಮ ಮಲ್ಲಿಗೆ ಗಿಡದ ಹೂವು ಇಷ್ಟ ಆಗಿದೆ ನೋಡ್ರಿ, ಎಷ್ಟು ಚೆನ್ನಾಗಾಗ್ಯದ ನೋಡ್ರಿ. ಯಾರಿಗೆಲ್ಲ ಮಲ್ಲಿಗೆ ಹೂವು ಇಷ್ಟ ಕಮೆಂಟ್ ಮಾಡಿರಿ.